ಹಲೋ, ಹಾ ಬೇಗಮ್ಮ, ಹಾ ಬಂದೇನು ನೀನು? ಹಾ ಸರಿ ಸರಿ ಸರಿ, ಅದೇ ನಾ ಹೇಳಿದ್ನಲ್ಲ ಜಾಗ, ಹಾ ಅಲ್ಲಿಗೆ ಬಂದ್ಬಿಡು. ಹಾ, ಸೀದಾ ಅಲ್ಲಿಂದ ಆಟೋ ಬರ್ತಾವ ಇಲ್ಲ ಬಸ್ನು ಬರ್ತಾವ, ಬಂದ್ಬಿಡು, ನಾವಿಲ್ಲೇ ನಿಂತೀವಿ ನೋಡು. ಹಾ ಬರ್ಲಾತಿ? ಸರಿ ಸರಿ ಬಾ, ನಾವಿಲ್ಲೇ ನಿಂತಿರ್ತೀವಿ, ಹೊರಗೆ ನಿಂತಿರ್ತೀವಿ, ಬಾ, ನೀ ಬಂದ್ಮೇಲೆ ಒಳಗೆ ಹೋಗಮಂತ. ಅಯ್ಯ ಸವಿತಾ, ಯಾರಿಗೆ ಫೋನ್ ಮಾಡಿದ ನೀನು? ಹಾ, ಯಾರಿಗ ಬಾ ಬಾ ಅನ್ನತ್ತಿದ್ದಲ್ಲ, ಯಾರು ನಿಮ್ ಬೀಗರ್ಗಿನ ಯಾರ ನೀನು? ಅಯ್ಯ ತೆಗಿ, ನಮ್ಮ ಬೀಗರ ಎಲ್ಲಿಂದ ಬರ್ಬೇಕು ಇಲ್ಲಿ ಬೆಂಗಳೂರಿನಾಗ? ಹಾ, ನಮ್ಮ ಬೀಗರಿಲ್ಲ ಏನಿಲ್ಲ. ಬೇಗಂ ಬರ್ತಾಳ ತಂದಿದ್ನಲ್ಲ, ಬರ್ಲತ್ತಾಳ ತಕಿನು, ಅದಕ್ಕೆ ಆಕಿನ ಗಂಡ ಫೋನ್ ಮಾಡಿದ್ದ, ಮಾತಾಡಿದ್ಲಕಿನು, ಅದಕ್ಕೆ ಇಲ್ಲಿ ಹೇಳಿನ ಜಾಗ ಹೇಳಿನಿ, ಬರ್ಲತ್ತ ಬರ್ತಾ ಆಕಿನು, ಬರತ್ತನ ನಿಂದ್ರ ಅಂತ ಬಂದ್ಮೇಲೆ ಹೋಗಂಬ್ರತ್ತ. ಹಾ.
ಏವ ಅನ್ನಂಗ ಎಲ್ಲಿ ಕರ್ಕೊಂಬಂದಿರ ಏವ ಇದು? ಹ್ಞೂ, ಈ ಸಲನು ಮತ್ತೆ ಅಂತದ ಚಪ್ಪಲಿ ಅಂಗಡಿ ಅಂಗಡಿ ಕರ್ಕೊಂಡು ಹೋಗಿರವ ಯವ್ವ ತಾಯಿ. ಹ್ಞೂ, ನಾವೆಲ್ಲ 5,000 ರೂಪಾಯಿ 6,000 ರೂಪಾಯಿ ಕೊಟ್ಟು ಚಪ್ಪಲಿ ಬಟ್ಟೆ ತೊಳಮ ಯವ್ವ. ಹ್ಞೂ ಅಯ್ಯ ಶಕುಂತಲಾ, ನಾವೇನು ಈ ಸಲ ಚಪ್ಪಲಿ ಅಂಗಡಿ ಪೆಟ್ಲಿ ಅಂಗಡಿ ಕರ್ಕೊಂಡು ಹೊಂಟಿಲ್ಲ ತಗೋ. ಹ್ಞೂ, ಈ ಸಲ ನಾವು ಖರೀದಿ ಮಾಡಕ್ಕೆ ಕರ್ಕೊಂಡು ಹೊಂಟಿಲ್ಲ, ನೀವೆಲ್ಲರಿಗೂ ಒಂದು ಜಾಗ ತೋರ್ಸ್ಲಕತ್ತ ಕರ್ಕೊಂಡ್ ಬಂದೀವಿ. ಹ್ಞೂ, ಅದಕ್ಕೆ ಹೇಳಿ ನಿಮ್ಗೆ, ನೀವು ಒಳಗೆ ಹೋದ್ರೆ ಅಂದ್ರೆ ಎಷ್ಟು ಖುಷಿ ಆಯ್ತಾರೆ ಅಂದ್ರೆ ಅಷ್ಟು ಖುಷಿ ಆಯ್ತಾರೆ ನೋಡಿ ಜಾಗ ನೋಡಿದ್ರೆ. ಹ್ಞೂ.
ಅಯ್ಯ ಸುಬ್ಬಿ, ಹಳ ಸುಬ್ಬಿ, ಹಾ ಅಂತ ಜಾಗ ಏನ ಇದು? ಎಲ್ಲಿ ಕರ್ಕೊಂಡ್ ಬಂದ್ಯಾ? ಅಂದಂಗ ಏನದಿಲ್ಲಿ ನೋಡ್ಲಕ್ಕ? ಅಯ್ಯ ಹೇಳ್ತೀವ ತಡಿ, ಒಂದ್ ಜರ ಪುರ್ಸದಿ ಹಿಡಿ, ನಿನಗರ ಒಂದಿಟ್ಟು ಪುರ್ಸದಿ ಇರಲ್ ಬಿಡವ. ಅಂದಂಗ ಶಾಂತಕ್ಕ ಹೇಳಿ ನೀನು, ನಿನಗ ಭಾಳ ಯಾವ ಹೀರೋ ಇಷ್ಟ ಆಗ್ತಾರೆ ಹೇಳಿ. ಏವ ಕೇಳ್ತಲ್ಲ ಏವ, ಹಾ ನನಗ ರಾಜ್ಕುಮಾರು ಮತ್ತೆ ಅಂಬರೀಷು ಮತ್ತೆ ವಿಷ್ಣುವರ್ಧನ್ ಅಂದ್ರ ಭಾಳ ಭಾಳ ಇಷ್ಟ ನೋಡುವ ಯವ್ವ. ನಾ ಇವತ್ತಿಗೂ ನಾ ಅವ್ರ ಪಿಕ್ಚರೇ ನೋಡ್ತೀನಿ ನೋಡುವ. ಈಗ ನಾ ಬಿಡಾಡಿಗಳು ಈಗಿನ ಹೀರೋಗಳು ಒಂದು ಚಂದರಾಗಿಲ್ಲ ನನಗ. ಈಗಿನ ಹೀರೋಗಳು ಈಗಿನ ಪಿಕ್ಚರ್ಗಳು ಯಾವ ಇಷ್ಟ ಆಗಲ್ಲ ನೋಡುವ ಯವ್ವ. ನಿಮಗೆ ಇಷ್ಟ ಆಗತ್ತವ ಇವ ಅವೆಲ್ಲ ಪಿಕ್ಚರ್ಗಳು? ಹೀರೋ ಚಂದಿದ್ರು ಪಿಕ್ಚರ್ ಚಂದಿರಲ್ಲ, ಪಿಕ್ಚರ್ ಚಂದಿದ್ರೆ ಹೀರೋ ಚಂದಿರಲ್ಲ. ಹೆಂಗಾರ ಪಿಕ್ಚರ್ ಮಾಡ್ತಾರೆ, ಬರೀ ಕತ್ತಲ್ ಕತ್ತಲ ಪಿಕ್ಚರ್ ಮಾಡೋದು, ಹೊಡೆಯೋದು ಬಡಿಯೋದು ಬರೀ ಇವೇ ಇರ್ತಾವ. ಒಂದರ ಸಂಸಾರ ಕತೆ ಇರಲ್ವ ಇವ? ಅದೇ ನಮ್ಮ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್ ಎಂತ ಚಂದ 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 ಪಿಕ್ಚರ್ ಮಾಡ್ತಿದ್ರು. ನೋಡಿದ್ರೆ ಕೂತು ನೋಡ್ಬೇಕು ಅನಿಸ್ತಿತ್ತು. ಅವ್ರಂದ್ರೆ ನಂಗೆ ಭಾಳ ಇಷ್ಟ ನೋಡುವ.
ಖರೆ ನೋಡಿ ಶಾಂತಕ್ಕ ನೀ ಹೇಳಿದ್ದು. ಅವಾಗಿನಂಗೆ ಈಗಿನ ಯಾವ ಪಿಕ್ಚರ್ ಅವ ಹೇಳು? ಆ ಪಿಕ್ಚರ್ ನೋಡಕತ್ರ ಎದ್ದು ಹೋಗಕ್ಕೆ ಮನ್ಸಾತಿದ್ದಿಲ್ಲ, ಹಂಗಿದ್ದು ಪಿಕ್ಚರ್ಗಳು. ಹ್ಞೂ, ಇವತ್ತಿಗೂ ನಾನು ಅವೇ ನೋಡ್ತೀನಿ ನೋಡು ಆ ಪಿಕ್ಚರ್ಗಳು. ಹ್ಞೂ, ಇವಾಗಿನ ಯಾವ ಪಿಕ್ಚರ್ ನೋಡ್ಬೇಕಾ ಯವ್ವ ತಾಯಿ? ನೋಡ್ಬೇಕಂದ್ರೆ ಒಂದಿಟ್ಟು ಇದಿರಂಗಿಲ್ಲ. ಹ್ಞೂ, ಬರೀ ಹುಡುಗರು ನೋಡಂತ ಪಿಕ್ಚರ್ ಮಾಡ್ತಾರ, ಇಲ್ಲ ಹುಡುಗಿಯರು ನೋಡಂತ ಪಿಕ್ಚರ್ ಮಾಡ್ತಾರೆ. ಈಗೇನು ಸಂಸಾರ ಕತೆ ಇರ್ತಾವೆ ಪಿಕ್ಚರ್ನಾಗ. ಪಿಕ್ಚರ್ ನೋಡಿದ್ರೆ ಆ ಪಿಕ್ಚರಿಂದ ಏನಾರು ಒಂದು ನೀತಿ ಕತೆ ತಿಳ್ಕೊಬೇಕು ನಾವು, ಅಂತ ಮಾಡ್ಬೇಕು ಪಿಕ್ಚರ್ಗಳು. ಹ್ಞೂ, ಅವಾಗಿನ ಪಿಕ್ಚರ್ ಮಾಡಿದ್ರೆ ಹೆಂಗೆ ನಮ್ಮ ಮನೆಗೆ ನಡೀಲತ್ತದೇನು ಇವು ಕತಿ ಅಂತ ಅಂತಿತ್ತು, ಹಂಗಿದ್ದು ಪಿಕ್ಚರ್ಗಳು. ಹ್ಞೂ, ಅಂಬರೀಷ್ ಆಗಿರ್ಬೋದು, ಮತ್ತಂತ್ರ ವಿಷ್ಣುವರ್ಧನ್ ಸರು, ಮತ್ತಂತ್ರ ರಾಜ್ಕುಮಾರ್ ಸರು, ಎಂಥ ಪಿಕ್ಚರ್ ಮಾಡೋರು ಅವ್ರು. ಹಾಂ ಯಪ್ಪ, ನೋಡಿದ್ರ ಕುತ್ರ ಹಾಗೆ ಅಳುನೇ ಬರ್ತಿತ್ತು ನೋಡು ಅವ್ರ ಪಿಕ್ಚರ್ಗಳು ನೋಡಿದ್ರೆ. ಹ್ಞೂ, ಅವ್ರು ಅಳಕತ್ರ ಅಳು ಬರ್ತಿತ್ತು, ನಗಕತ್ರ ನಗು ಬರ್ತಿತ್ತು. ಹಾಂ, ನಮ್ಮ ಮನೆಗೆ ನಡಿಲತ್ತದೇನು ಕತಿ ಅನಿಸ್ತಿತ್ತು ನಮಗೆ. ಹ್ಞೂ, ನಮ್ದೇನು ಪುಣ್ಯ ಆಯ್ತು ಬಿಡು, ಅವ್ರಿಗೆಲ್ಲ ನೋಡೋದರ ಆಲಿಲ್ಲ. ಹ್ಞೂ, ಪಿಕ್ಚರ್ಗಳು ನೋಡ್ಕೊಂಡು ಸಮಾಧಾನ ಮಾಡೋದ್ವ.
ಹಾ, ನಮಗೆ ಗೊತ್ತದವ್ವ ನಿಮಗೆ ಅವರೇ ಇಷ್ಟ ಅಂತ ಹೇಳಿ. ಅದಕ್ಕೆ ನೋಡಿ ಇವತ್ತು ನಾನು ನಿಮಗೆ ಅವ್ರಿಗೆ ನೋಡ್ಬೇಕಂತ ಕರ್ಕೊಂಡ್ ಬಂದೀನಿ ನೋಡು. ಹಾ, ತೋರಿಸ್ಲಕತ್ತೆ ಕರ್ಕೊಂಡ್ ಬಂದೀನಿ ನಾ ನಿಮಗೆ ಅವ್ರಿಗೆ. ಹಾ ಏವ್ವ, ಕರೇನು ಕರೇನು ತೋರಿಸ್ತೀವಿ? ಏ ಹಂಗ ನೀನು ಕೂಡಿ.
ಅಯ್ಯ ಶಾಂತವಕ್ಕ, ಭಾಳ ಇದು ಮಾಡಬೇಡ. ಈಗ ಇದು ಅದಲ್ಲ, ಇದು ಜಾಗ ರಾಜ್ಕುಮಾರ್ ಸ್ಮಾರಕ ಅಂತ ಹೇಳಿದು. ಇಲ್ಲೇನದಂದ್ರೆ ರಾಜ್ಕುಮಾರ್ ಅವರು ಮತ್ತು ಅವ್ರ ಹೆಂಡತಿ ಮತ್ತು ಪುನೀತ್ ರಾಜ್ಕುಮಾರ್ ಅವ್ರದ್ದೆಲ್ಲರದು ಸಮಾಧಿ ಮಾಡಿದ್ದು ಜಾಗ ಇಲ್ಲದ. ಅದನ್ನು ದೇವಸ್ಥಾನ ಟೈಪ್ ಮಾಡ್ಯಾರ ಇಲ್ಲಿ. ಎಲ್ಲರೂ ಬಂದು ಬಂದು ನೋಡ್ತಾರೆ. ಅಂದ್ರೆ ಅವ್ರು ಇಲ್ಲೇ ಯಾರ ಅಂತ ಅರ್ಥ ಇಲ್ಲ.
ಮತ್ತಂತ್ರ ಅಂಬರೀಷ್ ಅಣ್ಣವ್ರದ್ದು ಇಲ್ಲೇ ಅದ, ಅವರು ಇಲ್ಲೇ ಇರ್ತಾರೆ. ಅದಕ್ಕೆ ಅವರೆಲ್ಲರದು ಸಮಾಧಿ ಮಾಡಿದ್ದ ಜಾಗ ಅದಿಲ್ಲಿ. ಅದಕ್ಕೆ ನಿಮ್ಗೆಲ್ಲರಿಗೂ ತೋರಿಸ್ಲಕ್ಕ ಕರ್ಕೊಂಬಂದಿ ನೋಡುವ. ಖುಷಿ ಆಯ್ತಿಲ್ಲ ನಿನಗೆ?
ಏಯವ್ವ, ಕೇಳ್ತಿಲ್ಲ ಯವ್ವ ತಾಯಿ, ಖುಷಿ ಆಯ್ತಲ್ಲ ಅಂತ ಹೇಳಿ. ಇಂಥ ಒಳ್ಳೆ ಕೆಲಸ ಮಾಡಿದೆ ಯವ್ವ ನನಗ. ಇದು ಒಂದು ನೋಡುವ, ನೀ ಭಾರಿ ಅಗ್ದಿ ಕೆಲಸ ಮಾಡಿದ್ದಂದ್ರೆ. ಬೆಂಗಳೂರಿಗೆ ಬಂದಿದ್ದಕ್ಕೂ ಸಾರ್ಥಕ ಆಯ್ತು ಬಿಡುವ ಯವ್ವ ತಾಯಿ. ಕರ್ಕೊಂಡು ಹೋಗಿದ್ದಿಲ್ಲ ಮುಂಜಾನೆ, ಅದೆಂತ ಮಾಲ್ ಅದ ಮಾಲ್, ಸುಡುಗಾಡ್ ಮಾಲ್. ಸುಮ್ಮ ಅಲ್ಲಿ ಹೋಗೋ ಬದ್ಲು ಇಲ್ಲೇ ಕರ್ಕೊಂಡ್ ಬರ್ಬೇಕಿಲ್ಲ, ಮುಂಜಾನೆ ಹಿಡ್ದೆ ಇಲ್ಲೇ ಕುಂದ್ರಾಡ ಕುಂದಿರ್ತಿದ್ದೆ. ಚಲೋ ಅದ್ ನೋಡುವ. ನಡೀರಿ ನೀನು ಒಳಗೆ ಹೋಗೋ ನಡೀರಿ. ಅಯ್ಯ ತಡಿ ಒಂಜರ, ಬೇಗಮ್ಮನು ಬರ್ಲಾತ ಅತ್ತ ಪಾಪ, ಅದನ್ನು ಏನು ನೋಡಿಲ್ಲ ಬಿಟ್ಟಿಲ್ಲ, ಅದಕ್ಕೆ ಬಾ ಅಂತ ಹೇಳಿದ್ದೆ, ಬರ್ಲತ್ತಾಳ. ನಿಂದ್ರು, ಆಕಿನೂ ಬರ್ಲಿ, ಹೋಗಂಬ್ರತ್ತ. ಏಯವ್ವ, ಆಕಿ ಊರಾಗೆ ನೆಟ್ಟ ದಾರಿ ಗೊತ್ತಾಗಲ್ಲ, ಎಲ್ಲಿ ಹೋಗ್ಬೇಕೆಲ್ಲಿಲ್ಲ ಅಂತ ಹೇಳಿ. ಇನ್ ಬೆಂಗಳೂರಾಗ ಬಂತೆ ಬರ್ತಾಳೆ ಏನಕಿ? ಅಯ್ಯ ಇಲ್ಲ ಅದೇನ, ಅವ್ರದ್ದು ಯಾರ್ದೋ ಸಂಬಂಧಿಕರ ಆರುತ್ತಿಲ್ಲಿ, ಅವರು ಕರ್ಕೊಂಡ್ ಬರ್ಲತ್ತಾರ. ಬರ್ತಾಳ ತಡಿ, ಇನ್ನೇನ್ ಬರ್ತಾ, ಫೋನ್ ಹಚ್ಚಿದ್ಲಲ್ಲ, ಈಗ ಇಲ್ಲೇ ಈಗ ಬರ್ತೀನಿ ಅಂದ, ಬರ್ತಾಳ ತಡಿ.
ಅರೆ ಸವಿತಾ, ನಮ್ದಕ್ಕೆ ಬಂದ್ವಿ ನೋಡು. ನಿಮ್ದಕ್ಕೆ ಬಹುತ್ ಬಹುತ್ ಶುಕ್ರಿಯಾ ಸವಿತಾ. ನಿಮ್ದಕ್ಕೆ ಫೋನ್ ಮಾಡಿ ಹೇಳಿಲ್ಲ ಅಂದ್ರೆ ನಮ್ದಕ್ಕೆ ಬರೋಕೆ ಆಗ್ತಾ ಇರಲಿಲ್ಲ ನೋಡು. ನಮ್ದಕ್ಕೆ ಹಸ್ಬೆಂಡ್ ಕಳಿಸ್ತಾನೆ ಇರಲಿಲ್ಲ. ನಿಮ್ದಕ್ಕೆ ಬಹುತ್ ಬಹುತ್ ಶುಕ್ರಿಯಾ.
ಅಲ್ಲಲ್ಲ ಬೇಗಮ್ಮ, ಬಂದ ಆಯ್ತು ಅಂತೂ ಅಡ್ಡಿ. ಅಲ್ಲ, ಊರಾಗೆ ಒಂದು ಓಣಿ ಬಿಟ್ಟು ಒಂದು ಓಣಿ ಹೊಲ ಗೊತ್ತಾಗಲ್ಲ ನಿನಗ. ಅಂತದ್ರಾಗ ಬೆಂಗಳೂರಾಗ ಉಳ್ಕೊಂಡ್ ಮನೆ ಅಂದ್ರೆ ಭಾರಿ ಆಯ್ತು ಬಿಡವ. ಹಾ.
अरे शांता अक्का, ऐसा नहीं, हमारा हस्बैंड है ना, हस्बैंड बेंगलुरु तक छोड़ा, बाद में हमारा इधर रिश्तेदार है, हाँ, वो लोग आके मुझे इधर छोड़ के गया। हाँ।
ಏ ಬಿಡಾಡಿ, ಹಳೆ ಬಿಡಾಡಿ, ನೀ ಏನ್ ಮಾಡಿದ್ರು ನೀನ್ ಮಾತು ಮಾತ್ರ ಬಿಡಲ್ ಬಿಡು ನೀನು. ನೆಟ್ಟ ಕನ್ನಡ ಮಾತಾಡಲೇ ನೀನು. ಎಷ್ಟು ಸಲ ಹೇಳಿ ನಿನಗ ಕನ್ನಡ ಮಾತಾಡ ಕನ್ನಡ ಮಾತಾಡ ಅಂತ ಹೇಳಿ. ನಿನ್ನ ಮಡಸ ಇದು, ನೀ ಏನ್ ಮಾತಾಡ್ತೇನೆ ನಿನಗೆ ತಿಳಿಬೇಕು. ನಡಿ ಕಡೆ. ಯವ್ವ ಸವಿತಾ, ನಡಿ ಹೋಗಮ್ ನಡಿ. ಆಯ್ತಲ್ಲ, ಬಂದ್ಲಲ್ಲ ಕಿನು, ನಡಿ.
अरे ज्योति, ये तो जगह तो बहुत बहुत अच्छा है देखो। हाँ, ಭಾರಿ ಜಾಗಕ್ಕೆ ಕರ್ಕೊಂಡ್ ಬಂದಿಯಾ ನೀನು. ಭಾರಿ ಭಾರಿ ಜಾಗ ಐತೆ ಬಿಡು ಇದು. ಯಾವುದು ಇದೆ ಜಾಗ? ಅದೇ ಇಲ್ಲಿ ನೋಡಿ, ಇಲ್ಲಿ ಹಿಂಗೆ ಸೀದಾ ಹೋದ್ರೆ ಅಲ್ಲಿ ರಾಜ್ಕುಮಾರ್ ಸರ್ದು ಸಮಾಧಿ ಬರ್ತದ. ಅದು ನೋಡಿ ಹಾಗೆ ಮುಂದೆ ಏನದಂದ್ರೆ ಅವ್ರ ಹೆಂಡತಿದು ಪಾರ್ವತಮ್ಮ ಅವ್ರದದ. ಅದ್ರ ಆ ಕಡೆ ಏನದಂದ್ರೆ ಪುನೀತ್ ರಾಜ್ಕುಮಾರ್ ಅವ್ರದದ. ಅವು ಮೂರು ನೋಡ್ಕೊಂಡು ಅಚ್ಚಿ ಕಡೆ ಸೈಡ್ ಹೋದ್ರೆ, ಅವಾಗ ಆಗಲೇ ನಾವು ಗೇಟ್ನೇ ಬಂದ್ವಲ್ಲ, ಅಚ್ಚಿ ಕಡೆ ಸೈಡ್ ಹೋದ್ರೆ ಅಲ್ಲಿ ಅಂಬರೀಷ್ ಅವ್ರದದ. ಹಾಂ, ನೋಡಂಬ್ರತ್ತೆ ಬರ್ರಿ. ಅರೆ ನಮ್ದು ಅಂಬರೀಷಿಗೆ ಅಣ್ಣಗೆ ಬಿ ಇಧರ್ ಹೈ ಕ್ಯಾ? ಹ್ಞೂ, ಮತ್ತೆ ಅವ್ರದ್ದು ಇಲ್ಲೇ ಅದ. ಅದಕ್ಕೆ ಇದೆಲ್ಲ ನೋಡ್ಕೊಂಡು ಆ ಕಡೆ ಹೋಗಂಬ್ರತ್ ಬರ್ರಿ. ಹಾಂ, ಹೊಸದು ಕಟ್ಟಾರಲ್ಲಿ ಅವ್ರದ್ದು ಸಮಾಧಿ. ಮೊದಲು ಬೇರೆ ಇತ್ತು, ಈಗ ಬೇರೆ ಅದ. ತೋರಿಸ್ತೀನಂತ ಬರ್ರಿ ಹೋಗಮಂತ.
ಅಲ್ಲ ಶಾಂತಕ್ಕ, ನಿಮ್ದು ಫೇವ್ರೇಟ್ ಹೀರೋ ಅಂತ ಹೇಳ್ತಿದಿ, ಮತ್ತೆ ಯಾಕೆ ಸಪ್ಪಗಿದ್ದೀದಿ ಈ ಜಾಗಕ್ಕೆ ಬಂದ್ರು? ಅಯ್ಯ ಬಿಡವ್ವ, ನಾನು ಅವ್ರು ಬದುಕಿದ್ದಾಗ ಒಂದ್ಸಲ ನೋಡಕ್ ಆಗ್ಲಿಲ್ಲಲ್ಲ, ಅದಕ್ಕೆ ಜರ ಬೇಜಾರಾಯ್ತು ಬಿಡವ್ವ. ಅಲ್ಲ, ಈಗಿನ ಕಾಲದಾಗ ಇಂಥ ಹೀರೋ ಎಲ್ಲಿ ಬರ್ತಾರ, ಎಲ್ಲಿ ಸಿಗ್ತಾರ ಹೇಳ? ಏನ ಬಿಡು, ನಮ್ಮ ಅದೃಷ್ಟ ಇದ್ದಿದೆ ಅಷ್ಟೇ ಅನಿಸ್ತದ. ಈ ಪಿಕ್ಚರ್ಗಳು ನೋಡ್ಕೊಂಡು ಕಾಲ ಕಳೆದಷ್ಟೇ, ಮತ್ತೆ ಏನದ.
ಅಯ್ಯ ಶಾಂತಕ್ಕ, ಓ ಆಗಿದ್ದಾಯ್ತು ಬಿಡು. ಅಲ್ಲ, ಈಗ ಜಾಗಕ್ಕೆ ಬಂದು ಹಿಂಗೆ ಸಪ್ಪಗಿದ್ರೆ ಹೆಂಗೆ ನಡೀತದೆ ಹೇಳು? ಖುಷಿ ಖುಷಿಯಾಗಿರ್ಬೇಕು ಜರ, ಖುಷಿ ಖುಷಿಯಾಗಿರು. ಕಡೆಗೆ ನೀ ಇದೋರ ನೋಡಿ ಇಲ್ಲ, ಅದಕ್ಕಾರ ಖುಷಿ ಅದಿಲ್ಲ ನಿನಗೆ. ನೀ ಖುಷಿ ಆತ ಅಂತ ಹೇಳಿ ನಾವು ಇಲ್ಲಿ ಕರ್ಕೊಂಡ್ ಬಂದೀವಿ, ನೀವು ನೋಡಿದ್ರೆ ಹಿಂಗೆ ಮಾಡ್ತೀಯಲ್ಲ. ಹಾಂ, ಬಿಡು, ಜರ ನಕ್ಕೋತಿರು. ಬಾ, ಒಂದು ಫೋಟೋ ತಗೊಳಮ್ಮ. ನೀ ಇದು ಫೋಟೋ ತಗೋ, ಇಲ್ಲಿಂದ್ರು ಫೋಟೋ ತೆಗಿತೀವತ್ತ. ನೀ ನಿಮ್ಮ ಮನ್ಯಾಗ ಹಾಕೋಕತ್ತೈತಿ ಫೋಟೋ ಏನು?
ಹಾ, ಕರೆ ನೋಡ್ ಜ್ಯೋತಿ, ಇದೇ ನಂದೆಲ್ಲ ಕರೆ ಮಾತದ. ಆಯ್ತು, ನಂದು ಒಂದು ಫೋಟೋ ತೆಗಿಯ ನಿನ್ ಫೋನ್ನಾಗ, ಆಮೇಲೆ ನಮ್ಮ ಪಟ್ಟನ್ ಫೋನಿಗೆ ಕಳ್ಸಕತ್ತೈತ. ಹಾ.
ಆತ್ ಹೇಳು, ಕಳಿಸ್ತೀನಿ ಅಂತ. ಅದಕ್ಕೇನದ, ಇಲ್ಲಿ ತನಕ ಕರ್ಕೊಂಬಂದು ನಿಂಗೆ ತೋರಿಸ್ಬೇಕಂತ ಫೋಟೋ ತೆಗಿಲ್ಲ, ಬಾ ನಿಂದ್ರ ಬಾ.
ಅರೆ ಜ್ಯೋತಿ, ನಮ್ದಕ್ಕೆ भी एक फोटो ತೆಗಿ. हाँ, नಮ್ದಕ್ಕೆ भी हस्बैंड को और बच्चे को दिखाते हैं फोटो. हाँ, बहुत अच्छा है ना इधर.
ಎಲ್ಲರೂ ಬಂದೀವಿ, ಎಲ್ಲರೂ ಕೂಡ ತೆಗೆಸ್ಕೊಳಂ ಬರ್ರಿ. ಒಬ್ರು ಒಬ್ರು ನಿಂದ್ರದ್ ಯಾಕೆ ಮತ್ತೆ? ಹಾಂ, ಎಲ್ಲರೂ ಕೂಡ ತೆಕ್ಕೊಳ್ಳೋ ಮತ್ತೆ. ಆಗ ಪಾರು ಕೊಡು, ಫೋನ್ ಕೊಡು, ತೆಗಿತದದು. ನಾವೆಲ್ಲರೂ ನಿಂದ್ರಂ ಬರ್ರಿ. ಹಾಂ.
ಹಾ ಹಾ ಕರೆ ಹೇಳಿ ನೋಡಿ ಶಕುಂತಲಕ್ಕ. ಹಂಗೆ ಮೇಡಮ್ ಬರ್ರಿ, ಎಲ್ಲಾರು ನಿಂದ್ರಂಬ್ರತ್ತ ತೆಗಿತಾರ. ಹಾ ಬೇಗಮ್ಮ, ಇಲ್ಲಿ ಬಾ, ಈ ಕಡೆ ನಿಂದ್ರು, ಈ ಕಡೆ ನಿಂದ್ರು, ನಾ ಈ ಕಡೆ ನಿಂದಿರ್ತೀವಿ. ನಾವು ಮೂವರು ಈ ಕಡೆ ನಿಂದಿರ್ತೀವಿ, ನೀವು ಮೂವರು ಆ ಕಡೆ ನಿಂದಿರಿ. ನಡ್ಬರ್ಕ ಏನದಂದ್ರ ಫೋಟೋ ಬರ್ತದ, ಚಂದ ಬರ್ತದ. ಹಾ ಹಾ ಮತ್ತೆ ನಡೀರವ, ಮತ್ತೆ ಈಗ ಮುಂದಕ್ಕೆ ಹೋಗಂಬ್ರತ್ತ. ಮುಂದೆ ಅಲ್ಲೇ ಮುಂದೆ ಪುನೀತ್ ರಾಜ್ಕುಮಾರ್ದವ್ರದದ, ಅದು ನೋಡಂಬ್ರತ್ ಬರ್ರಿ. ಅರೆ ಜ್ಯೋತಿ, ನಮ್ದು ಬಚ್ಚೆಗೆ ಕರ್ಕೊಂಡು ಬಂದಿದ್ರೆ ಬಹುತ್ ಖುಷಿ ಆತಿತ್ತು. ನಮ್ದು ಬಚ್ಚೆಗೆ ಐತಲ್ಲ, ಪುನೀತ್ ರಾಜ್ ಸರ್, ರಾಜ್ಕುಮಾರ್ ಸರ್ಗೆ ಬಹುತ್ ಬಹುತ್ ಬಡಾ ಫ್ಯಾನ್ ಹೇ. ಅವ್ರದ್ದು ಪಿಕ್ಚರ್ ಅಂದರೆ ನಮ್ದುಕ್ಕೆ ಬಚ್ಚೆಗೆ ಬಹುತ್ ಖುಷಿ ಹೇ. ನಮ್ಮದು ಮುಂದಿನ ಸರ್ತಿ ಬರಬೇಕಾದ್ರೆ ನಾವು ನಮ್ಮದು ಬಚ್ಚೆ ಕರ್ಕೊಂಡು ಬರ್ತೀವಿ ನಾವು ತೋರ್ಸಕ್ಕೆ. ಇದು ಜಾಗ ಭಾರಿ ಐತೆ ಬಿಡು.
ಹೌದು ನೋಡ ಬೇಗಮ್, ನನ್ನ ಮಗನಿಗೂ ಪುನೀತ್ ರಾಜ್ಕುಮಾರ್ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಅದ. ನಾನು ಮುಂದಿನ ಸಲ ಬಂದ್ರೆ ಕರ್ಕೊಂಬರ್ತೀನಿ. ಜ್ಯೋತಿ, ಇನ್ನೊಂದ್ಸಲ ಬರಮ್ರವ ಯವ್ವ, ಅವಾಗ ಮನೆಯವ್ರನ್ನೂ ಎಲ್ಲರೂ ಕರ್ಕೊಂಬರಮ್ರವ, ನಾವು ಒಟ್ಟೆ ಬರೋದು ಬೇಡ. ನೀ ಅಲ್ಲ ಇಂಥದೆಲ್ಲ ತೋರಿಸ್ತೀನಿ ಅಂದಿದ್ರ ನಾವು ನಮ್ಮ ಮನ್ಯಾಗ ನಮ್ಮ ಹುಡುಗರ್ನು ಕರ್ಕೊಂಬರ್ತಿದ್ವವ ಎಲ್ಲ ನೋಡ್ಲಕ್ಕ. ನಾವು ಸುಮ್ಮ ಶಾಪಿಂಗ್ ಅಂತ ಹೇಳಿ ಬಂದ್ವಿ. ನೀ ಇಟ್ಟೆಲ್ಲ ತೋರ್ಸಂಗಿತ್ತಂದ್ರೆ ಅವ್ರನ್ನೂ ಕರ್ಕೊಂಬರ್ತಿದ್ವಿ ನೋಡು.
ಏ ಅದ್ರಾಗ ಏನದ ತಗೋ, ಈಗ ನಾವೇನ್ ಭಾಳ ರೊಕ್ಕ ಕೊಟ್ಟು ಬಂದೀವಿ ಹೆಂಗ ಅನ್ನಕ. ಮತ್ ಬರಮ್ರ ತಗೋ, ಅದ್ರಾಗ ಏನದ. ಮತ್ ಮುಂದಿನ ಸಲ ಸಾಲ ಮಾಡ್ತೀಯಲ್ಲ, ಅವಾಗ ಮತ್ ಬರಮ್ರತ್ತ ನೋಡಮ್ರತ್ತ ಎಲ್ಲ, ಅವಾಗ ಹುಡುಗರ್ನ ಕರ್ಕೊಂಡ್ ಬರಮ್ರತ್ತ ಎಲ್ಲರಿಗೂ. ಹೆಂಗೋ ಫ್ರೀ ಬಸ್ ಅದ, ಯಾಕೆ ಚಿಂತೆ ಮಾಡ್ತೀರಿ? ನೋಡಿ, ಇಲ್ಲೊಂದ್ ಫೋಟೋ ತಗೊಳಂಬ್ರತ್ತ, ಇಲ್ಲೊಂದ್ ಫೋಟೋ ತಗೊಂಡು ಮತ್ತೆ ಆ ಕಡೆ ಮುಂದಕ್ಕೆ ಹೋಗಂಬ್ರಿ. ಹಾ, ಆ ಫೋಟೋದಾಗ ಚಂದ ತೆಗಿರವ. ಏ ಜ್ಯೋತಿ, ನೀ ಈ ಕಡೆ ಬಾ, ನಾ ಅಲ್ಲಿ ನಿಂದಿರ್ತೀನಿ ಒಂದಿಟ್ಟು. ನಂದು ಫಸ್ಟ್ ಬರ್ಲಿ ಫೋಟೋ.
ಅಲ್ಲ ಶಾಂತಕ್ಕ, ನೀ ಎಲ್ಲಿ ನಿಂತ್ರು ಫೋಟೋದಾಗ ಒಂದೇ ಸಲ ಬರ್ತದೆ, ಫಸ್ಟ್ ಸೆಕೆಂಡ ಬರ್ಲಕ್ಕಲ್ಲೇನಿದು ಅದನ್ನು. ಆತ್ ತಗೋ ಬಾ, ನೀನೇ ಈ ಕಡೆ ಮುಂದೆ ನಿಂದ್ರ ಬಾ, ನಾ ಹಿಂದೆ ನಿಂದಿರ್ತೀನಿ, ಆಯ್ತಿಲ್ಲ ಬಾ.
ಜ್ಯೋತಿ, ನಮ್ದಕ್ಕೆ ಅಂತೂ ಭಾರಿ ಭಾರಿ ಖುಷಿ ಆಯ್ತು ಬಿಡಪ್ಪ. ನಿಮ್ದಕ್ಕೆ ಇಷ್ಟೆಲ್ಲ ತೋರಿಸಿದ್ದು ಭಾರಿ ಖುಷಿಗೆ ಆಯ್ತು ನಮ್ದಕ್ಕೆ. ಬಹುತ್ ಅಚ್ಚ ಹೈ ಜಾಗ. ಈಗ ಅಂಬರೀಷ್ ಅಣ್ಣನ್ಗೆ ಜಾಗಕ್ಕೆ ಪಾಸ್ ಹೋಗೋಣ.
ಹಾಂ, ಆತ್ ತಗೋ ಹೋಗಮ್ರತ್ತ. ಈಗ ಈಗ ಬಂದ್ವಲ್ಲ, ಅದೇ ದಾರಿನಾಗೆ ಹೋಗಿ ಅಚ್ಚಿ ಕಡೆ ಹೋಗೋದದು, ನಡೀರಿ ಹೋಗಮ್ರತ್ತ.
ಯही है क्या ಅಂಬರೀಷ್ ಅಣ್ಣನಿಗೆ ಸಮಾಧಿಗೆ ಜಾಗ? ಹಾ, ಇದೇ ನೋಡುವ ಬೇಗಮ್ಮ, ಅಂಬರೀಷ್ ಅಣ್ಣವ್ರದ್ದು ಸಮಾಧಿ ಜಾಗ ಇದೆ ನೋಡು. ಹಾ, ಎಷ್ಟ್ ಚಂದ ಕಟ್ಟಾರಲ್ಲ ಇದೆಲ್ಲ. ಅಯ್ಯ ಖರೆ ನೋಡ ನೀನ, ಎಷ್ಟ್ ಚಂದ ಕಟ್ಟಾರ ನೋಡಿ ಇದೆಲ್ಲ. ಹಾ ನೋಡ ನೀನ, ಎಷ್ಟ್ ಮಂದಿ ಫೋಟೋ ತೆಕ್ಕೋತಾರ. ಏ ಅವ್ವ. ಹಾ, ಅಲ್ಲ ಈ ಬೆಂಗಳೂರು ಮಂದಿಗತ್ರು ಫೋಟೋ ಬಿಟ್ರೆ ಮತ್ತೊಂದು ಜೀವನನೇ ಇಲ್ಲ ಅನಿಸ್ತದ ಬಾ. ಹಾ, ಎಲ್ಲಿ ಹೋದ್ರೂ ಫೋಟೋನೇ ತೆಕ್ಕೋತಾವ, ಬರೀ ಫೋಟೋನೇ ಇವ ತಾಯಿ. ನನಗರ ನೋ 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 ಬ್ಯಾಸರಕತ್ತ ಬಿಡವ ಇವ. ಏನ ಒಂದ್ ಫೋಟೋ ತೆಕ್ಕೋತಾರವ, ಚಂತನ ಕೈ ಹಿಡ್ದೆ ಮೊಬೈಲ್ ಹಿಡ್ದಂಗೆ ಇರ್ತದ, ಅದೇನ್ ಚಕ್ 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 ಅಂತ ತೆಕ್ಕೋತಾವ ತಾಯಿ.
ಅಯ್ಯ, ಈಗಿನ ಮಂದಿದು ಹಂಗೆ ಅದಾವ ಶಾಂತಕ್ಕ, ನಿನ್ನಂಗೆ ಇರುವಂದ್ರೆ ಹಂಗೆ ಇರ್ತಾರೆ ನಡಿ. ಬಾ, ಅಲ್ಲಿ ಮ್ಯಾಲೆ ಹೋಗಿ ನೋಡಂ ಬರ್ರಿ ನಾ. ಏವ್ವ, ನಾನು ಪುನಃ ಕಣ್ಣ ಇಟ್ಟರ ನೋಡ್ತವ ತಾಯಿ, ಅಟ್ಟೆ ಸಾಕು ಬಿಡುವ ಇವ್ವ. ಜ್ಯೋತಿ, ನಿನ್ನಿಂದ ಇಟ್ಟರ ನೋಡಿದ್ವವ, ನನಗಂತೂ ಅಂಬರೀಷ್ ಅಣ್ಣ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು ನೋಡ ನಿನ್ನ ಕೂಡಿ.
ಅವ್ರದ್ದು ಇದಕ್ಕೆ ಕರ್ಕೊಂಬಂದು ಭಾಳ ಚಲೋ ಕೆಲಸ ಮಾಡಿ ನೋಡ್ವಾ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ಯವ್ವ. ಖರೇನವ, ಮುಂದಿನ ಸಲ ಬರುವಾಗ ನಮ್ಮ ಚಿಕ್ಕೋನು ಕರ್ಕೊಂಬರಮ್ರಿ ಯವ್ವ. ಏನು ಅವು ನೋಡ್ಬೇಕಲ್ಲ ಮತ್ತೆಲ್ಲ.
ಅಯ್ಯ ಬಿಡಾಡಿ, ಹಳೆ ಬಿಡಾಡಿ ಒಯ್ದು ಮಕ್ಕಳು ಕರ್ಕೊಂಡ್ ಬಂದ್ರ ಇಟ್ಟೆಲ್ಲ ಚಂದ ತಿರ್ಗಾಕತ್ತದನು. ಅವಕ್ಕೆ ಅದು ಮಾಡು ಇದು ಮಾಡು ಮಾಡೋದ್ರಾಗೆ ಟೈಮ್ ಆಗ್ತದ. ಅವೆಲ್ಲ ನೋಡ್ತಾ ತಗೋ, ದೊಡ್ಡ ಆದ್ಮೇಲೆ ತಾವೇ ಅವೇ ನಮ್ಮ ಕರ್ಕೊಂಡ್ ಬರಂತಾರ ಅವರು, ಕರ್ಕೊಂಡು ಹೋಗಂದ್ರ ಎಲ್ಲ ನೋಡ್ತಾ ತಗೋ. ಏನ್ ನಾವು ತೋರ್ಸಿದ್ರೆ ನೋಡ್ಬೇಕೇನ್ ನಾವೇನ್?
ಅರೇ ಶಾಂತಂದಕ್ಕ, ನಿಮ್ದಕ್ಕೆ ಐಸಾ ಕೈಸಾ ಬಾತ್ ಕರ್ತೆ? ನಿಮ್ದಕ್ಕೆ ಬಚ್ಚೆ ಇಲ್ಲ ಅಂದ್ರೆ ಬೇರೆಯವ್ರಿಗೂ ಬಚ್ಚೆ ಕರ್ಕೊಂಬರೋದಾಗಲ್ಲೇನು? ನಿಮ್ದು ಬಚ್ಚೆ ದೊಡ್ಡ ದೊಡ್ಡ ಐತೆ, ಅವ್ರು ತಿರುಗ್ತಾರೆ ನೋಡ್ತಾರೆ. ನಮ್ದು ಬಚ್ಚೆ ಇನ್ನೂ ಸಣ್ಣ ಸಣ್ಣದಿದೆ, ನಾವೇ ತೋರಿಸ್ಬೇಕಲ್ಲ ಅವ್ರದಕ್ಕೆಲ್ಲ.
ಮಳ್ಳಿ ತೋರಿಸ್ತಾಳಂತೆ. ಏನ್ ತೋರಿಸ್ತಾವ? ತೋರ್ಸಕತ್ತಿ ತಗೋ, ಬಗಲಾಗೊಂದು ತಲೆ ಮೇಲೆ ಒಂದು ಕುಂದರ್ಸ್ಕೊಂಡ್ ಕೇಸಿಂದ. ಸುಮ್ ನೋಡು, ನೀ ಬಂದಿದಿ ನೋಡೀಗ, ಆಮೇಲೆ ನೋಡ ಮತ್ತೆ ಎಲ್ಲ ಮುಂದಿನ ಕತಿ. ಮತ್ತೆ ನಾವು ಬೆಂಗಳೂರು ಬಿಡಕಂದ್ರ ಮತ್ತೊಂದು ಸಾಲ ಮಾಡ್ಬೇಕತ್ತ ನೋಡತ್ತೆ ಸಂಗ್ರಹ.
ಅಯ್ಯ ಶಾಂತಕ್ಕ, ಮಾಡಿದ್ರೆ ತಗೋ ಸಾಲ. ಸಾಲ ಮಾಡ್ಲಾರ್ದೆ ಮತ್ತೇನು ಮಾಡೋದದ? ಮತ್ತೆ ಜೀವನದಾಗ ಮಾಡೋದವ ಸಾಲ ಮಾಡೋದು ತಿರ್ಗೋದು, ಅದ್ರಾಗ ಏನದ ನಡಿ.
ಅರೇ ಮತ್ತೆ ಸಾಲನಾ? ಯಪ್ಪ, ನಂದಕ್ಕೆ ಅಂತೂ ಸಾಲ ಮಾಡಂಗಿಲ್ಲಪ್ಪ ಮುಂದಿನ ಟೈಮು. ನಮ್ಮದು ಹಸ್ಬೆಂಡ್ ಹೀಗೆ ಬೈದ್ಬಿಟ್ಟಿದೆ, ಎದಕ್ಕೆ ಸಾಲ ಮಾಡಿದೆ ಎದಕ್ಕೆ ಸಾಲ ಮಾಡಿದೆ ಅಂತ. ನಾವು ಸಾಲ ಎಲ್ಲ ಮಾಡಲ್ಲ. ಅಯ್ಯೇ ಬೋಳಿ, ಸಾಲ ಮಾಡಲ್ಲ ಅಂದ್ರೆ ಮತ್ತೆ ಹೆಂಗ್ ತಿರುಗ್ತಾವ? ಈಗ ಬಂದಿಲ್ಲ ಸಾಲ ಮಾಡಿನೇ, ಮತ್ತೆ ಮತ್ತೆ ಸಾಲ ಮಾಡಲ್ಲತ್ತ.
ಏ ನಮ್ದು ಇದು ಒಂದೇ ಸರ್ತಿ ಬಂದಿದ್ದು, ಮತ್ತೆ ಮುಂದಿನ ಸರ್ತಿ ಬರಲ್ಲ ನಾವು, ಸಾಲ ಮಾಡಿ ಬರಲ್ಲ. ನಮ್ದು ಹಸ್ಬೆಂಡ್ ಕರ್ಕೊಂಬಂದ್ರೆ ಬರ್ತೀವಿ, ಇಲ್ಲ ಅಂದ್ರೆ ಇಲ್ಲ. ಏ ವಾ ಆತ್ ಬಿಡ್ರಿ, ಯಾಕೆ ಜಗಳ ಮಾಡತ್ತೀರಿ? ಬಂದ್ರೆ ಬರಕತ್ತಿರತ್ತ, ಬಿಟ್ರಿ ಬಿಡಕತ್ತಿರತ್ತ, ಅದು ಮುಂದಿನ ಮುಂದೆ. ಈಗ ನೋಡ್ರಿ, ಈಗ ಚಲೋ ಅದಿಲ್ಲ ಇದೆಲ್ಲ ಜಾಗ. ಶಾಂತಕ್ಕ, ನಿನಗಂತೂ ಖುಷಿ ಆಯ್ತಿಲ್ವಾ ಇವ? ಮತ್ತೆ ಆಮೇಲೆ ಬೈಕೋ ತಿರ್ಗಾಡ್ಬೇಡ, ಅಯ್ಯ ಬೆಂಗಳೂರು ಕರ್ಕೊಂಡು ಹೋದ್ರು ಏನೂ ತೋರಿಸ್ಲಿಲ್ಲ ಅಂತ ಹೇಳಿ ಕೇಸಿಂದ.
ಜ್ಯೋತಿ, ನಾನು ಎಲ್ಲರಿಗೂ ಬೈತೀನಿ ನಾನು, ನೀ ಭಾರಿ ಹೇಳಕತ್ತಿ ಬಿಡವ. ಏನ್ ಬೈತೀನಿ ಬೈತೀನಿ ಅಂತ ಹೇಳಿ ನನಗೆ ವಜ್ಜನೆ ಮಾಡ್ಬಿಡ್ತೀರಿ ಎಲ್ಲರೂ ಸೇರಿ. ಅಲ್ಲ, ಇದು ಚಂದ ಜಾಗ ತೋರಿಸಿರಿ. ಬೈಲಾಕ ನಿನಗ ಬಿಡು, ಯಾಕೆ ಬೈಯ, ನಾ ಏನ್ ಬೈಯಲ್ ತಗೋ.
ಆತ್ ಹೇಳುವ ಅಂದ್ರೆ ನಡೀರಿ, ಈಗ ಮತ್ತೆ ಬೇರೆ ಕಡೆ ಹೋಗಂಬ್ರತ್ತ. ವಿಧಾನಸೌಧ ನೋಡ್ತೀರೇನು ಮತ್ತೆ ಕರ್ಕೊಂಡು ಹೋಲೇನು?
ಏ ಅವ್ವ, ಈಗ ವಿಧಾನಸೌಧ ನೋಡ್ಕೋತೆ ಯವ್ವ ತಾಯಿ, ಯಾವ ವಿಧಾನಸೌಧ ಬೇಡ ಏನು ಬೇಡ, ಅದೇನ್ ಚಂದನ ಟಿವಿ ತೋರಿಸ್ತಾ ಇರ್ತೆ ಅಂತ ಅಂತ ನೋಡ್ತೀವಿ. ಮತ್ತೆ ಯಾವಾಗಾರ ಬಂದಾಗ ನೋಡಮ್ರೇವ. ನಡೀರಿ ಈಗ. ಈಗ ಮೊದಲ ಬಟ್ಟೆ ಗಿಟ್ಟಿ ತಗೊಳಮಂತ ತೊಗೊಂಡ್ ಕೇಸಿಂದ ಮತ್ತೆ ಊರಿಗೆ ಹೋಗಂಬ್ರೆ. ನಿಮ್ಮ ರಾತ್ರಿ ಬಸ್ ಇರ್ತದ. ಮತ್ತಿಲ್ಲ ಅಂದ್ರೆ ಮತ್ತೆ ಇವತ್ತು ಒಂದಿನ ಎಲ್ಲಿ ಇರ್ತೀರಿ ಇಲ್ಲಿ?
ಹೌದು ಯವ್ವ ಕರೆ. ಊರಿಗೆ ಹೋಗಂಬ್ರಿ. ಮತ್ತೇನ ಅಂತಾರಲ್ಲ, ಅವು ಗಂಡದವ್ರ ಕೈಲಿ ಬೈಸ್ಕೊಳಂಗದತ್ತ ನಿಮ್ಮ ಕೋಡಿಗಳೇ. ಮತ್ತೆ ಬರಂಬ್ರತ್ತ, ಮತ್ತೆ ಯಾವಾಗನ ಹೆಂಗೂ ಫ್ರೀ ಬಸ್ಸೇ ಇರ್ತದ, ಯಾವಾಗ ಬಂದ್ರು ನಡೀತದ ನಡ್ರಿ, ಮತ್ತೆ ಬರಂಬ್ರತ್ತ ಯಾವಾಗಾರ.
ಅರೆ ಹೌದು ಹೌದು ಜ್ಯೋತಿ, ಹಂಗೆ ಮಾಡಮ್ರಿ. ಮುಂದಿನ ಸರ್ತಿ ಬಂದರೆ ನಮ್ಮದು ಬಚ್ಚೆ ಎಲ್ಲ ಕರ್ಕೊಂಬರಕ್ಕೆ ಬರುತ್ತೆ, ಅವಾಗ ತೋರ್ಸೋಣ. ವಿಧಾನಸೌಧ, ಲಾಲ್ಬಾಗು ಎಲ್ಲ ಚೆನ್ನಾಗೈತಲ್ಲ, ಟಿವಿನಲ್ಲಿ ನಾವು ದೇಕ್ತಿ. ಅದು ಮುಂದಿನ ಸರ್ತಿ ನೋಡೋಣ. ಇವಾಗ ಊರಿಗೆ ಹೋಗೋಣ, ಮೊದಲು ಬಟ್ಟೆಗೆ ಅದೆಲ್ಲ ತಗೊಳ್ಳೋಣ. ಹಾಂ, ಆಯ್ತು ತೋರವ, ಅಂದ್ರೆ ನಿಮ್ಮ ಇಷ್ಟನೇ ಮತ್ತ. ನಡೀರಿ ಈಗ ಬಟ್ಟೆ ಎಲ್ಲ ಖರೀದಿ ಮಾಡ್ಕೊಳಮ್ರಿ, ಖರೀದಿ ಮಾಡ್ಕೊಂಡು ಹೋಗಂಬ್ರತ್ತ. ಜ್ಯೋತಿ, ಎಲ್ಲಿ ಕರ್ಕೊಂಡು ಹೋಗಂಬ್ರೆ ಇವರಿಗೆ?
ಅಯ್ಯ ಹೋಗಮ್ ನಡಿ ಅಲ್ಲೇ ಜಯನಗರ್ಕ, ಇಲ್ಲ ಅಂತಂದ್ರೆ ಈ ಕಡೆ ಮಲ್ಲೇಶ್ವರಮ್ಮ ಅದ ಅಲ್ಲ, ಎಲ್ಲ ಕಡೆ ಅದಾವ. ಅಲ್ಲೇ ಹೋಗಂಬ್ರತ್ತ, ಮೆಜೆಸ್ಟಿಕಲ್ಲಿ ಹೋಗಂಬ್ರಿ, ಮತ್ತೆ ಅಲ್ಲೇ ತಗೊಳಮತ್ತ ತೊಗೊಂಡು ಹಂಗೆ ಬಸ್ಸಿಗೆ ಎಲ್ಲ ಬರ್ತದ. ಹಾಂ.
ಹ್ಞೂ ಅಟ್ಟೆ ಮೇಡಮ್ ರವ, ಎಲ್ಲಿ ಸಮೀಪ ಅದ ಕರ್ಕೊಂಡು ಹೋರಿ, ಹಂಗೆ ತಗೊಳ್ಳೋಣ. ಪಟಕ್ನ ಬಸ್ ಏರ್ಕೆ ಊರಿಗೆ ಹೋಗ್ಬೇಕು ನೋಡು, ಹಂಗಿರ್ಬೇಕು ನೋಡುವ.
ಹ್ಞೂ ಆತು ಹೇಳುವ, ಆತು ಆತು. ನಾನು ಅದಕ್ಕೆ ಹೇಳತ್ತೀನಲ್ಲ, ಅಲ್ಲೇ ಬಸ್ಸಿಗೆ ಸಮೀಪ ಆಗಂಗೆ ಕರ್ಕೊಂಡು ಹೋಗ್ತೀವತ್ತ, ಅಲ್ಲೇ ತೊಳಮ್ ನಡಿ.
ಹಾ ನೋಡಿರಲ್ಲ ಫ್ರೆಂಡ್ಸ್, ನಮ್ದು ಬೆಂಗಳೂರು ಟ್ರಿಪ್ ಹೆಂಗಿತ್ತು ಮತ್ತು ನಿಮ್ಗೆ ಏನು ಅನ್ನಿಸ್ತು, ಹೆಂಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ನಾಗ ಹಾಕ್ರಿ. ಮತ್ತೆ ಮುಂದಿನ ಸರ್ತಿ ಏನಾದಂದ್ರೆ ನಾವು ಬೆಂಗಳೂರಿಗೆ ಬಂದಾಗ ಮತ್ತೆ ಬೇರೆ ಬೇರೆ ಜಾಗಕ್ಕೆ ಹೋಗ್ತೀವಿ, ತೋರಿಸ್ತೀವಿ ನಿಮಗೂ. ಹಾಂ.
ಅಲ್ಲಿ ತನಕ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಸಪೋರ್ಟ್ ಮಾಡ್ರಿ ನಮಗೆಲ್ಲ. ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ ದಯವಿಟ್ಟು, ಏನ್ರಿ?